ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡಕತ್ತೀನಿ ನೋಡ್ರಿ. ಟೈಮ್ ಬಂದು ಎಷ್ಟಾಗೈತಪ್ಪ ಟೈಮ್? 6ಕ್ಕೆ 15 ನಿಮಿಷ ಕಡಿಮೆ ಐತೆ ನೋಡ್ರಿ. ಸಿದ್ದುನು ಎದ್ದಾನ. ಹಾಯ್. ಕ್ರಿಸ್ಮಸ್ ರಜಾ ಬಿಟ್ಟತಿ. ಸೊ ಹೀಗಾಗಿ ನಾನು ಜಲ್ದಿನೇ ಎದ್ದಿದ್ದೆಲ್ಲ, ಎದ್ದು ಕುತ್ಕೊಂಡ ನೋಡ್ರಿ. ಸೊ ಇವತ್ತು ಒನ್ ಡೇ ಟ್ರಿಪ್ ಹೊಂಟೀವಿ ಫ್ರೆಂಡ್ಸ್ ಜೊತೆಗೆ. ಸೊ ಹೀಗಾಗಿ ನಾನು ಲಘು ಎದ್ದು ಮಾರ್ನಿಂಗ್ ರುಟೀನ್ ಎಲ್ಲ ಮುಗಿಸ್ಕೊಂಡು, ಸ್ವಲ್ಪ ಟೀ ಕುಡ್ದು, ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿ ನೋಡಿರಿ. 6 ಗಂಟೆಗೆ ನಾವು ಇಲ್ಲಿಂದ ಹೋಗ್ಬೇಕು. ಆ್ಯಕ್ಚುಲಿ ಹೋದ್ವಿ ಅಂದ್ರೆ ಯಾರ್ಯಾರು ಹೋಗಾಕತ್ತೀವಿ ಮತ್ತು ಎಲ್ಲಿ ಹೊಂಟೀವಿ, ಏನು ಎತ್ತ, ಇವತ್ತಿನ ದಿನ ಹೆಂಗೆ ಹೋಗತ್ತಿ ಅನ್ನೋದು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಹೋಗ್ತೀನಿ. ಸೊ ಜಸ್ಟ್ ಮನೆಯಿಂದ ವ್ಲಾಗ್ ಶುರು ಮಾಡೀನಿ ನೋಡಿರಿ. ಸೊ ಬಾಬಾ ಇದ್ದಾರ. ಸೊ ಎಲ್ಲರೂ ಒಂದು ಹತ್ರ ಕೂಡಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಸೊ ಹೀಗಾಗಿ ಅಲ್ಲಿ ಹೊಂಟೀನಿ ನಾನೀಗ. ಇನ್ನು ಎಲ್ಲ ಹೆಣ್ಮಕ್ಳು ಬರೋಷ್ಟೊತ್ತಿಗೆ ಅಂದರೆ 7 ಗಂಟೆ ಆಯ್ತು ನೋಡಿರಿ. 7:15ಕ್ಕೇ ನಾವು ಅಲ್ಲಿಂದ ಬಿಟ್ಟಿವಿ ರೀ. ಸೊ ನಮ್ಮ ಏರಿಯಾದಿಂದ ಆ ರೆಸಾರ್ಟಿಗೆ ಹೋಗ್ಬೇಕಂದ್ರೆ ಸುಮಾರು 2 ತಾಸಿಂದ ಆ ರೀತಿ. ನಾವು ಫಸ್ಟ್ ಟೈಮ್ ಹೊಂಟೀವಿ. ನಮ್ಮದು ಎಕ್ಸ್ಪೀರಿಯೆನ್ಸ್ ಹೆಂಗೆ ಹೆಂಗೆ ಇರ್ತೈತೋ ಏನೋ ಗೊತ್ತಿಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಭಾಳಷ್ಟು ಜನರ ಜೊತೆಗೆ ಹೊಂಟಿವಲ್ರಿ. ಸೊ ಅದು ಒಂಥರ ಡಿಫ್ರೆಂಟ್ ಆಗಿರ್ತೈತೆ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ದೊಡ್ಡ ಬಸ್ ಇತ್ತು ನೋಡಿರಿ ನಮ್ಮದು. ಸೊ ನಾವು ಎಲ್ಲ ಒಬ್ಬರೊಬ್ಬರು ಹೆಣ್ಮಕ್ಳೆಲ್ಲ ಬರೋಷ್ಟೊತ್ತಿಗೆ ಅಂದರೆ ಲೇಟನ ಆಯ್ತು. ಅದಾದಮೇಲೆ ಸುಮಾರು 8, 9 ಗಂಟೆ ಸುಮಾರು ಹಂಗೆ ಒಂದು ಸ್ವಲ್ಪ ಟೀ ಅದು ಬ್ರೇಕ್ ಇದ್ದೇ ಇರ್ತದಲ್ಲ ರೀ. ಸೊ ಹೆಣ್ಮಕ್ಳು ಅಂದಮೇಲೆ ಜರ್ನಿ ಮಾಡ್ಬೇಕಾದ್ರೆ ಒಂದು ಟೈಮ್ ಪಾಸು, ದೇವ್ರ ಹಾಡು ಅದು ಎಲ್ಲ ಇದ್ದೇ ಇರ್ತೈತಿ. ಸೊ ಅದೆಲ್ಲ ಎಂಜಾಯ್ ಮಾಡ್ಕೋತ ನಮಗನ್ಸಿತ್ತು ಒಂದು ತಾಸಿನ ದಾರಿ ಅಂತ, ಬಟ್ 2 ತಾಸಿಂದ ಐತ್ರಿ. ನಾವು ಎಲ್ಲ ಗೂಗಲ್ನಾಗ ಸರ್ಚ್ ಮಾಡಿದ್ವಿ. ಫಸ್ಟ್ ಟೈಮು ನಾವು ಹೊಂಟೀವಿ. ನೋಡಿದರೆಲ್ಲ ಚೆನ್ನಾಗೈತಿ, ಒನ್ ಡೇ ಹೋಗ್ಬೋದು ಆರಾಮಾಗಿ ಅಂತಂದು ಹೇಳಿದರು. ಸೊ ನೋಡೋಣ, ಅಲ್ಲಿ ಎಕ್ಸ್ಪೀರಿಯೆನ್ಸ್ ಎಲ್ಲ ನಿಮ್ಮ ಜೊತೆಗಂತೂ ಶೇರ್ ಮಾಡ್ಕೋತೀನಿ ಖಂಡಿತ. ಇಲ್ಲೇ ಕಾಪಿ ರೈಟ್ ಬರ್ತೈತಿ ಆಮೇಲೆ ಅಂತಂದು ಹೇಳಿ ನಾನು ಜಸ್ಟ್ ಹಂಗೆ ಗೊತ್ತಲ್ರಿ, ಟ್ರಾವೆಲ್ ಮಾಡುವಾಗ ವಿಡಿಯೋ ಶೂಟ್ ಮಾಡೋಕೆ ಅಷ್ಟೊಂದು ಸರಿನೂ ಅನ್ಸಂಗಿಲ್ಲ ಕರೆ ಹೇಳ್ಬೇಕಂತಂದ್ರೆ. ಸೊ ಹೆಂಗೆ ಹೆಂಗೆ ಬರೋದು ಹಂಗೆ ಹಂಗೆ ಒಂದೊಂದು ಕ್ಲಿಪ್ಸ್ ತೊಗೊಂಡೀನಿ ನೋಡಿರಿ. ಫೈನಲಿ ಬಂದು ರೀಚ್ ಆದ್ವಿ ನಾವು. 11 ಗಂಟೆ ಆಗಿತ್ತು ನೋಡಿರಿ, 11 ಆಗಕ್ಕೆ ಬಂದಿತ್ತು. ಸೊ ಎಲ್ಲ ಹೆಣ್ಮಕ್ಳು ಅಂದ್ರೆ ಹಿಂಗೆ ಇರುತ್ತೆ ನೋಡಿರಿ. ಒಂದು 5 ನಿಮಿಷ ಎಲ್ಲಾದರೂ ಬ್ರೇಕ್ ತೊಗೊಂಡ್ವಿ ಅಂದ್ರೆ ಅಲ್ಲಿ ಅರ್ಧ ತಾಸಂತೂ ಹೋಗೇ ಹೋಗತಿ. ಸೊ ಸ್ಟಾರ್ಟಿಂಗ್ ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಎಂಟ್ರೆನ್ಸ್ಗೆ ಬಂದ ತಕ್ಷಣ ಆ ಕಡೆ ಈ ಕಡೆ ಅಬ್ಬಬ್ಬ ಚೆಂಡು ಹೂವಿನ ಹೂವು ತೋಟ ಎಷ್ಟು ಮಸ್ತ್ ಇತ್ತು ಅಂದ್ರೆ ರೀ, ಖರೆ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಇತ್ತು. ಮತ್ತು ಒಂಥರ ಇದು ಹಳ್ಳಿ ವಾತಾವರಣ ನಾವು ಇಲ್ಲೇ ನೋಡ್ಬೋದು ಈ ರೆಸಾರ್ಟ್ನೊಳಗೆ. ಆ ರೀತಿ ಒಂದು ಇದನ್ನು ಮಾಡ್ಯಾರ ಇವರು, ಕನ್ಸ್ಟ್ರಕ್ಷನ್ ಆಯ್ತು. ಮತ್ತು ಆ ರೀತಿ ಎಲ್ಲ ಒಂಥರ ರೆಸಾರ್ಟಿಗೆ ಆ ಥರ ಎಲ್ಲ ಒಂಥರ ಇದು ಮಾಡಿ ಇಟ್ಟಾರ. ಸೊ ಬಂದ ತಕ್ಷಣ ಅಲ್ಲಿ ಒಂದು ಚಕ್ಕಡಿ ಆಯ್ತು. ಮತ್ತು ಇವೆಲ್ಲ ನೋಡ್ತೀವಲ್ರಿ, ಒಂಥರ ಏನೋ ಫೀಲಿಂಗ್, ಬೇರೆ ಥರ ಫೀಲಿಂಗ್ ಅನ್ನಿಸ್ತು. ಮತ್ತು ನಾವೇನೋ ಟಿಫಿನ್ನು ಮತ್ತು ಲಂಚಿಗೆಲ್ಲ ಅದೇ ಥರ ಒಂಥರ ಇದು ಇತ್ತು ನೋಡ್ರಿ. ಖರೆ ಹೇಳ್ಬೇಕಂದ್ರೆ ಊಟದ್ದಾತು ಮತ್ತು ಬ್ರೇಕ್ಫಾಸ್ಟ್ ಆಯ್ತು. ಇನ್ನು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಮಿಸಳು ಮತ್ತು ಅವಲಕ್ಕಿ ಇತ್ತು ರೀ. ನಮ್ಮ ಕಡೆ ತೋಸಿದ ಅವಲಕ್ಕಿ ಅಂತಾರೆ, ಇಲ್ಲೆಲ್ಲ ಕಂದ ಪೋಹ ಅಂತಾರೆ. ಮತ್ತು ಮಿಸಳು ಅಂತೂ ಇಲ್ಲೇ ಬೇಕೇ ಬೇಕು ನೋಡಿರಿ. ಬೆಳಗ್ಗೆ ಎದ್ದು ಮಹಾರಾಷ್ಟ್ರದಾಗ ಒಂದಂದ್ರೆ ಪಾವು ಇಲ್ದನ ಮುಂದೆ ಹೋಗಂಗಿಲ್ಲ ನೋಡಿರಿ ಬ್ರೇಕ್ಫಾಸ್ಟ್. ಹಂಗೆ ದರೇಕರ್ ವಾಡ ಅಂತಂದು ಇದರ ಹೆಸರು ನೋಡಿರಿ. ಸ್ಟಾರ್ಟಿಂಗ್ನಾಗೇನೆ ಹೇಳಿರ್ಬೇಕು ಅಂದ್ಕೊಂಡೀನಿ. ಸೊ ಮಜಾ ಐತೆ ಹೆಸರು. ಮತ್ತು ಈ ಹಿಂದಿನ ಕಾಲದಾಗ ಈ ವಾಡ ಇರ್ತಾವಲ್ರಿ, ತುಂಬ ಕುಟುಂಬ ಇದ್ದಾಗ ಹೆಂಗೆಲ್ಲ ಇರ್ತೈತಿ ಆ ರೀತಿ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಇಲ್ಲೇ ಕ್ರಿಯೇಟ್ ಮಾಡ್ಯಾರ ಎಲ್ಲ. ಇನ್ನು ಒಲೆ ಮ್ಯಾಗೆ ಅಡ್ಗೆ ಮಾಡೋದಾತು. ಮತ್ತು ಒಂಥರ ಹಳ್ಳಿ ವಾತಾವರಣ ನೋಡ್ರಿ. ವಾಡದ್ದು ಎಲ್ಲ ಹೆಣ್ಮಕ್ಳು ಯಾವ ರೀತಿ ಇರ್ತಾರೆ, ಫ್ಯಾಮಿಲಿ ಯಾವ ರೀತಿ ಇರ್ತೈತಿ ಅಂತಂದು ಒಂಥರ ಇಲ್ಲಿ ಅದನ್ನು ತೋರ್ಸೋಕೆ ಪ್ರಯತ್ನ ಮಾಡ್ಯಾರ. ಇನ್ನೇನು ಫಸ್ಟ್ ಟೈಮ್ ನಾನು ಮಹಾರಾಷ್ಟ್ರದಾಗ ಈ ರೀತಿ ನೋಡಿ ನೋಡ್ರಿ. ಕರ್ನಾಟಕದಾಗ ನಮ್ಮ ಕಡೆಗೆಲ್ಲ ಇವು ರೆಸಾರ್ಟ್ನಾಗೆಲ್ಲ ಕಾಮನ್ ಅಂತ ಅನಿಸ್ತೈತಿ ನನಗೆ. ಬಟ್ ಮಹಾರಾಷ್ಟ್ರದಾಗೆಲ್ಲ ಫಸ್ಟ್ ಟೈಮು ನಾನು ನೋಡೀನಿ, ನೋಡಾಕತ್ತೀವಿ ಎಲ್ಲರೂ ನಾವು. ಸೊ ಖುಷಿ ಅನ್ನಿಸ್ತು. ಪಾತ್ರೆಗಳು ಒರಿಜಿನಲ್ ಅದಾವೆ ನೋಡ್ರಿ ಇವೆಲ್ಲ ಇಟ್ಟಿದ್ದಾತು. ಇದು ಫುಲ್ ಗ್ರೌಂಡು ಇದು. ಇಲ್ಲೆಲ್ಲ ಮತ್ತು ಬೇರೆ ಬೇರೆ ಸೆಲ್ಫಿ ಪಾಯಿಂಟು ಮತ್ತು ಫೋಟೋಗ ಮತ್ತೆಲ್ಲ ಈ ರೀತಿ ಎಲ್ಲ ಚೆನ್ನಾಗಿ ಮಾಡಿದ್ರು. ಮತ್ತು ಅವನ್ನೆಲ್ಲ ಫೋಟೋ ಶೂಟು ಮಾಡೋದು. ಬ್ರೇಕ್ಫಾಸ್ಟ್ ಆದಮೇಲೆ ಇದೆಲ್ಲ ಒಂದು ಸ್ವಲ್ಪ ನೋಡ್ಕೊಂಬರೋಣ ಅಂತಂದು ಹೇಳಿ ನೋಡಿಕೊಂಡು ಹೊರಟೆ ನೋಡ್ರಿ. ಇನ್ನು ಆ್ಯಕ್ಟಿವಿಟೀಸು ಸುಮಾರು ಇದು ಏನದು ವಾಟರ್ ಪಾರ್ಕು ಅದೆಲ್ಲ ಇತ್ತು, ಬೋಟಿಂಗ್ ಅದೆಲ್ಲ. ಸೊ ಇನ್ನು ಮಧ್ಯಾಹ್ನ ಬೆಳಗ್ಗೆ ಬ್ರೇಕ್ಫಾಸ್ಟಿಗಲ್ದ ಮಧ್ಯಾಹ್ನ ಇಲ್ಲಿ ಹುರ್ಡ ಪಾರ್ಟಿ ಅಂತ ಮಾಡ್ತಾರೆ ರೀ ಮಹಾರಾಷ್ಟ್ರ ಕಡೆಗೆ. ಹುರ್ಡ ಪಾರ್ಟಿ ಜೊತೆಗೆ ಡಿಫ್ರೆಂಟಾಗಿ ಒಂದು ಇದನ್ನು ಕೊಡ್ತಾರೆ, ಸ್ನ್ಯಾಕ್ಸ್ ಟೈಪ್ ಕೊಡ್ತಾರೆ. ಸೊ ಏನೇನು ಇರ್ತೈತಿ ಅದು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ ನೋಡಿರಿ. ನಾವು ಇಲ್ಲಿ ಜೋಳದ್ದು ಎಳೆ ಜೋಳ ಇರ್ತೈತಲ್ರಿ, ಎಳೆ ಜೋಳನ ಹುರಿದು ಬಿಟ್ಟು ಅದಕ್ಕೆ ಹುರ್ಡ ಅಂತಾರಂತ್ರಿ. ನನಗೂ ಈ ಕಡೆಗೆಲ್ಲ ಬಂದ ಮೇಲೆ ಗೊತ್ತಾಗಿತ್ತು. ಅದನ್ನು ಹುರಿದ ಮೇಲೆ ಅದಕ್ಕೆ ಒಂದು 2-3 ಥರ ಚಟ್ನಿ ಮಾಡಿರ್ತಾರೆ. ಅದ್ರ ಜೊತೆಗೆ ಮೊಸರು ಮತ್ತು ಕುದಿಸಿದ ಗೊಂಜಾಳ ಮತ್ತು ಘಾಟಿ, ಸ್ವೀಟ್ ಘಾಟಿ ಅಂತೀವಲ್ರಿ ಅದು, ಅದೆಲ್ಲ ಇತ್ತು. ಸೊ ಅದಾದಮೇಲೆ ಮತ್ತು ಮಧ್ಯಾಹ್ನಕ್ಕೆ ಊಟಕ್ಕೆ ಇಷ್ಟು ಮೆನ್ಯೂ ನೋಡಿರಿ. ಸೊ ಊಟಕ್ಕೂ ಎಲ್ಲ ರೊಟ್ಟಿ ಮತ್ತು ಚಪಾತಿ ಮತ್ತು 2 ಥರ ಸ್ವೀಟ್, ಮಡ್ಕೆ ಕಾಳು ಪಲ್ಯ, ಬದ್ನೆಕಾಯಿ ಎಣ್ಗಾಯಿ ಮತ್ತು ಉಪ್ಪಿನಕಾಯಿ, ಹಪ್ಪಳ, ಸಲಾಡು ಇದೆಲ್ಲ ಇತ್ತು ನೋಡಿರಿ. ಸೊ ಮಸ್ತ್ ಅಂದ್ರೆ ಮಸ್ತ್. ಇನ್ನೊಂದು ಸ್ವೀಟ್ ಅಂತೂ ಡಿಫ್ರೆಂಟ್ ಆಗಿತ್ತು ರೀ. ಖರೆ ಹೇಳ್ಬೇಕಂದ್ರೆ ನಾವು ಬಾಜ್ರಿ ಅಂತೀವಲ್ಲ ರೀ, ಬಾಜ್ರಿ ರೊಟ್ಟಿ ಮಾಡ್ತೀವಲ್ಲ, ಅದ್ರದ್ದು ಸ್ವೀಟ್ ಇತ್ತು, ಕಿಚಡಿ, ಸ್ವೀಟ್ ಕಿಚಡಿ. ಮತ್ತು ಹಂಗೆ ನನ್ನ ಫ್ರೆಂಡ್ ಸುನೀತಾ ಆ ರೆಸಾರ್ಟ್ನೊಳಗೆ ಏನು ಹೆಣ್ಮಕ್ಳಿಗೆ ರೊಟ್ಟಿ ಮಾಡ್ತಿರ್ತಾರಲ್ರಿ, ಸೊ ಅಲ್ಲೇ ರೊಟ್ಟಿ ನಾನು ಮಾಡೇ ಬರ್ತೀನಿ ಅಂತಂದು ಹೋಗಿದ್ಲಕ್ಕಿ ಆ್ಯಕ್ಚುಲಿ. ಸೊ ಅಲ್ಲಿ ರೊಟ್ಟಿ ಎಲ್ಲ ಮಾಡಿದ್ಲಕ್ಕಿನೂ ಮಸ್ತ್ ಅಂದ್ರೆ ಮಸ್ತ್ ಮಾಡಿದ್ಲು ರೊಟ್ಟಿನ. ಅದಾದಮೇಲೆ ಮತ್ತೆಲ್ಲ ಒಂದು ರೌಂಡು ನಾವು ಎಲ್ಲ ಸುತ್ತಾಡಿ ಬಂದು ಫೈನಲಾಗಿ ಒಂದಿಷ್ಟು ಶಾರ್ಟ್ ವಿಡಿಯೋ ಮತ್ತು ಇದು ಒಂಥರ ಮೂಮೆಂಟ್ ಭಾಳ ಚೆನ್ನಾಗಿ ಅನ್ನಿಸ್ತು. ನಾವು ಆ್ಯಕ್ಚುಲಿ ಇಲ್ಲೇ ಮಾತಾಡಾತಿದ್ವಿ ಮರಾಠಿ ಒಳಗೆ. ಸೊ ಅಲ್ಲಿ ಇಲ್ಲಿ ಹಾಡು ಶುರು ಇದ್ವು ರೀ, ಹಿಂಗಾಗಿ ಸೊ ಹಿಂಗೆ ಕಾಪಿರೈಟ್ ಬರ್ತೈತಿ ಅಂತ ವಾಯ್ಸ್ ಕೊಡಾಕತ್ತೀವಿ ನೋಡಿರಿ. ಸೊ ಇದು ಒಂಥರ ಸ್ಟ್ಯಾಚು ಮುಂದೆ ನಾವಿಬ್ಬರು ಸುನೀತಾ ನಾನು ಒಂಥರ ಮಾತಾಡಕತ್ತಿದ್ವಿ. ಖುಷಿ ಅನ್ನಿಸ್ತು ಖರೆ ಹೇಳ್ಬೇಕಂದ್ರೆ. ಫುಲ್ ಡೇ ಹೆಂಗೆ ಹೋತ ಗೊತ್ತಾಗ್ಲಿಲ್ಲ ನೋಡ್ರಿ. ಕೆಲವೊಂದು ಸತಿ ನಾವು ಫ್ರೆಂಡ್ಸ್ ಜೊತೆಗೆ ಇರ್ತೀವಲ್ಲ, ನಾವೆಲ್ಲ ಮರೆತು ಒಂದು ಅರ್ಧ ದಿನ ಆದರೂ ನಾವು ಕಳೆದ್ವಿ ಅಂದರೆ ಈ ರೀತಿ ಒಂಥರ ಅದು ಒಂಥರ ಬೇರೆನೇ ಅನ್ನಿಸ್ತದೆ ನೋಡ್ರಿ ಮನಸ್ಸಿಗೆ. ಖುಷಿ ಅನಿಸ್ತತಿ, ಏನಾದರೂ ಒಂದು ಚೇಂಜಸ್ ಅನ್ನಿಸ್ತತಿ ಲೈಫ್ನೊಳಗೆ. ಸೊ ಏನಾದರೂ ಟೈಮ್ ಪಾಸ್ ಮಾಡಿದ್ವಿ ಮತ್ತು ನಮ್ಮ ಫ್ರೆಂಡ್ಸ್ ಜೊತೆಗೆ ಅನ್ನೋದಂತ ಖಂಡಿತ ಅನ್ನಿಸ್ತತಿ. ಹಂಗೆ ಫೋಟೋಶೂಟು ಅದೆಲ್ಲ ಮಾಡ್ಕೊಂಡು ನೋಡಿರಿ. ಟೋಟಲಾಗಿ ಇಷ್ಟು ಜನ ಹೋಗಿದ್ವಿ ನೋಡ್ರಿ ನಮ್ಮ ಗ್ರೂಪ್ನೊಳಗೆ. ಸೊ ಖುಷಿ ಆಯ್ತು, ಫುಲ್ ಡೇ ಹೆಂಗೆ ಹೋತ ಅದು ಗೊತ್ತಾಗಲಿಲ್ಲ. ಸೊ ಈ ಒಂದು ಪುಟ್ಟ ನಮ್ದು ಟ್ರಾವೆಲಿಂಗ್ ವ್ಲಾಗ್ ಅನ್ಬೋದು ಮತ್ತು ಪಿಕ್ನಿಕ್ದು ವ್ಲಾಗ್ ಅನ್ಬೋದು, ರೆಸಾರ್ಟ್ ವ್ಲಾಗ್ ಅನ್ಬೋದು, ನಿಮಗೆ ಇಷ್ಟ ಆಗೈತಿ ಅಂತ ಅಂದ್ಕೊಂಡು ನೋಡ್ರಿ. ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಭಾಳ ದಿನದ ಮೇಲೆ ಫ್ರೆಂಡ್ಸ್ ಜೊತೆಗೆ ಒಂದು ವ್ಲಾಗನ್ನು ಶೇರ್ ಮಾಡ್ಕೊಂಡು ನಿಮಗೂ ಎಲ್ಲ ಇಷ್ಟ ಆಗ್ತೈತಿ. ಸೊ ಇಷ್ಟ.